Car driver. ನನಗೆ ಇದ್ದಕ್ಕಿದ್ದಂಗೆ ತಲೆನೋವು ಬಂದು ಕಣ್ಣು ಹೋಯ್ತು ಸರ್. 3 ವರ್ಷ ಆಯ್ತು ಕಣ್ಣೋಗಿ. 3 ವರ್ಷದಿಂದ ಸುಮಾರು ಎಲ್ಲ ದೇವಸ್ಥಾನ ಸುತ್ತಾಡಿ ಸರ್, ಎಲ್ಲೂ ವಾಸಿ ಆಗಿಲ್ಲ ಸರ್. ಅಮ್ಮನ ಸ್ಥಾನಕ್ಕೆ ಬಂದಿದೆ ಸರ್. ನನ್ಗೆ ಒಂದೊಂದು ಚೂರು ಚೂರು ಒಂದೊಂದು ಚೂರು ಇವಾಗ ಕಣ್ಣು ಕಾಣಿಸ್ತಾ ಇದೆ ಸರ್. ಕಣ್ಣು ಬರ್ತಾ ಇದೆ. ನಾನು ಮನೆಯಲ್ಲಿ ಕುತ್ಕೊಂಡು ಎಷ್ಟು ನೋವು ತಿಂತಾ ಇದ್ನು, ಇಲ್ಲಿ ಬಂದು ನನಗೆ ಇವಾಗ ಎಷ್ಟು ಖುಷಿ ಇದೆ ಗೊತ್ತಾ ಸರ್. ನನ್ನ ಕಣ್ಣೇ ಬೇಡ ಸರ್ ಜೀವನದಲ್ಲಿ. ನನಗೆ ಆ ಅಮ್ಮ ಅಷ್ಟು ಚೆನ್ನಾಗಿಟ್ಟಿದ್ದಾಳೆ ನನ್ನ ಅಮ್ಮ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಪ್ರಸಿದ್ಧ ದೇವಾಲಯಗಳನ್ನು ಭೇಟಿ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶಕ್ತಿ ಜ್ಞಾನದೇವಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಈ ದೇವಾಲಯವಿರುವುದು ಗಂಟಿಗಾನಹಳ್ಳಿ ಗ್ರಾಮ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬೆಂಗಳೂರಿನಿಂದ ಸರಿಸುಮಾರು 40 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನಮ್ಮ ಹೆಸರು ಸಂತೋಷ್ ಅಂದ್ಬಿಟ್ಟು, ಗಂಟಕಾನಹಳ್ಳಿ. ಆ್ಯಕ್ಚುಲಿ ನಾನು ಈ ದೇವಸ್ಥಾನಕ್ಕೆ ಸುಮಾರು ಇದು ಎಲ್ಲ ಕಡೆ ಹೋಗಿ ಬಂದೆ. ಯಾವ ಕಡೆ ಹೋಗಿ ಬಂದರೂ ನನಗೆಲ್ಲೂ ಮೇಲಾಗಲಿಲ್ಲ. ಆ 3 ವರ್ಷ ನಾನು ಸರ್ ಎಲ್ಲ ಪ್ರತಿಯೊಂದು ದೇವಸ್ಥಾನಕ್ಕೂ ತಿರುಗಿದೆ. ಆದರೆ ಇಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಯಾರೋ ಹೇಳಿದ್ರು, ಬಂದೆ. ಆದರೆ ಬರೋ ಮೂಮೆಂಟ್ಗೆ ಅಮ್ಮ ನನಗೆ 3 ದಿನದ ಬರ್ತೀನಿ ಅನ್ನಂಗೆ ನನ್ನ ಕನಸಿಗೆ ಒಂದು ಲಿಂಗರೂಪವಾಗಿ ಬಂದು ಅಮ್ಮ ಕಾಣಿಸ್ಕೊತಾನೆ ಇದ್ಲು. ಆವಾಗ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಂದರೆ ಆವಾಗ ನನಗೆ ಇಲ್ಲಿ ಬಂದು ಸ್ವಾಮಿ ತಿರ್ಗ ಬಂದು ಇಲ್ಲಿ ನಾನು ಕೇಳಿದ್ರೆ ಇದೇ ಸೇಮ್ ನಿನಗೆ ನನ್ನ ಕನಸಿಗೆ ಹೆಂಗೆ ಬಂದಿತ್ತು ಅಮ್ಮ, ಅದೇ ಥರ ಇಲ್ಲಿ ಅಮ್ಮ ಇತ್ತು. ಆದರೆ ಅಮ್ಮ ಸರ್ ನನ್ನ ಕಣ್ಣು ಕಾಣಿಸಲ್ಲ ಸರ್. ಕಣ್ಣು ಕಾಣಿಸ್ತಿದ್ರು ಅಮ್ಮ ನನಗೆ ನನ್ನ ಕಣ್ಣು ಮುಂದೆನೇ ಇರ್ತಾಳೆ ಸರ್ ಡೈಲಿ. ಆದರೆ ಈ ಅಮ್ಮ ಹೇಳಿದ್ದಾರೆ ನಿನಗೆ ಕಣ್ಣು ಬರೇ ಬರುತ್ತೆ ಅಂತ ಹೇಳಿದ್ದಾರೆ. ಆದರೆ ನಾನು ಇಲ್ಲಿ ಸುಮಾರು 6 ತಿಂಗಳಿಂದ ಇದ್ದೀನಿ. 6 ತಿಂಗಳಿಂದ ಇದ್ದು ಇವಾಗ ಅಮ್ಮ ಕಣ್ಣು ಬರುತ್ತೆ ಅಂತೇಳಿ ಸ್ವಲ್ಪ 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 ಒಂದು ಸ್ವಲ್ಪ ಕಣ್ಣು ಬರ್ತಾಯಿದೆ ಸರ್ ನನಗೆ, ಬರುತ್ತೆ ಅಂತ ಹೇಳಿದ್ದಾರೆ ಸರ್.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಸರ್ ಅಮ್ಮ ನನಗೆ ಒಂದು ನನ್ಗೆ ಏನೇ ಆಗಲಿ ಸರ್, ನನಗಿಲ್ಲಿ ಫುಲ್ಲು ಒಬ್ಬನೇ ಓಡಾಡ್ತೀನಿ ಸರ್ ನಾನು. ಒಂದು ಚೂರು ಓಡಾಡಿದ್ರೇನು ಅಮ್ಮ ನನಗೆಲ್ಲ ಒಂದು ಚೂರು ಗಾಯ ಆಗಲಿ ನನಗೇನೂ ಆಗಲ್ಲ ಸರ್. ಅಮ್ಮನೇ ಒಂದು ಸ್ವಯಂ ರೂಪದಾಗ ಕರ್ಕೊಂಡೋದಂಗೆ ಆಗುತ್ತೆ ಸರ್ ನನಗೆ. ಇಲ್ಲಿ ಅಮ್ಮ ನಾನು ಇಲ್ಲಿ ಬಂದಾಗ ನಾನು ಎಷ್ಟೋ ಕಷ್ಟದಿಂದ ಇದ್ದೆ ಸರ್. ಎಷ್ಟು ಒಬ್ಬನೇ ಮನೇಲಿ ಕುತ್ಕೊಂಡು ಎಷ್ಟು ನೋವು ತಿಂತಾ ಇದ್ದೆ ಗೊತ್ತಾ. ಆದರೆ ಇಲ್ಲಿ ಬಂದಮೇಲೆ ಅಮ್ಮ ಆ ನೋವು ಅದು ಎಲ್ಲ ಮರೆತ್ಬಿಟ್ಟು ನಾನು ಎಲ್ಲರ ಜೊತೆಲಿ ಇವಾಗ ಖುಷಿಗೆ ಆರಾಮಾಗಿ ಇಟ್ಟಿದ್ದಾಳೆ ಸರ್. ನನಗೆ ಇವಾಗ ಕಣ್ಣು ಬರುತ್ತೆ ಅಂದ್ಬಿಟ್ಟು ತುಂಬ ಭರವಸೆ ಇದೆ ಸರ್. ಅಮ್ಮ ಕಣ್ಣು ಕೊಡೇ ಕೊಡ್ತಾಳೆ ಸರ್. ನನಗೆ ಏರ್ಪೋರ್ಟ್ ಡ್ರೈವರ್, ನಾನು ಕಾರ್ ಡ್ರೈವರು.
ನನಗೆ ಇದ್ದಕ್ಕಿದ್ದಂಗೆ ತಲೆನೋವು ಬಂದು ಕಣ್ಣು ಹೋಯ್ತು ಸರ್. 3 ವರ್ಷ ಆಯಿತು ಕಣ್ಣೋಗಿ. 3 ವರ್ಷದಿಂದ ಸುಮಾರು ಎಲ್ಲ ದೇವಸ್ಥಾನ ಸುತ್ತಾಡಿ ಸರ್, ಎಲ್ಲೂ ವಾಸಿ ಆಗಿಲ್ಲ ಸರ್. ಅಮ್ಮನ ಸ್ಥಾನಕ್ಕೆ ಬಂದಿರಿ ಸರ್, ನನಗೆ ಒಂದೊಂದು ಚೂರು ಚೂರು ಒಂದೊಂದು ಚೂರು ಇವಾಗ ಕಣ್ಣು ಕಾಣಿಸ್ತಾ ಇದೆ ಸರ್, ಕಣ್ಣು ಬರ್ತಾ ಇದೆ. ಹಾಸ್ಪಿಟ್ಲು ಎಲ್ಲ ಪ್ರತಿ ಒಂದು ಸರ್, ಎಲ್ಲ ಸುತ್ತಾಡಿ ಲಾಸ್ಟಿಗೆ ನಾನು ಬೇಡ ಬೇಡ ಅಂದ್ಬಿಟ್ಟು ಮನೇಲಿ ಕುತ್ಕೊಂಡು ನೋವು ತಿಂತಾನೆ ಇದ್ದೆ. ನಾನು ಮನೇಲಿ ಕುತ್ಕೊಂಡು ಎಷ್ಟು ನೋವು ತಿಂತಾ ಇದ್ನು, ಇಲ್ಲಿ ಬಂದು ನನಗೆ ಇವಾಗ ಎಷ್ಟು ಖುಷಿ ಇದೆ ಗೊತ್ತಾ ಸರ್. ನನ್ನ ಕಣ್ಣೇ ಬೇಡ ಸರ್ ಜೀವನದಲ್ಲಿ. ನನಗೆ ಆ ಅಮ್ಮ ಅಷ್ಟು ಚೆನ್ನಾಗಿ ಇಟ್ಟಿದ್ದಾಳೆ ನನ್ನ ಆ ಅಮ್ಮ. ನಾನು ಇಲ್ಲಿ ಬಂದೆ ಸರ್, ಆದರೆ ಗುರುಗಳು ನನಗೆ ಹೆಂಗೆ ನೋಡ್ಕೊತ ಇದ್ದಾರೆ ಗೊತ್ತಾ? ಏನು ನೋವಿಲ್ದಿದ್ದಂಗೆ ಒಂದು ಚೂರು ನೋವಾಗಲ್ಲ. ನನ್ನ ಲೈಫಲ್ಲೇ ನಾನು ಈ ಥರ ನನಗೆ ಈ ಬದುಕೋಕ್ಕೆ ಇಷ್ಟ ಇರಲಿಲ್ಲ. ಇಲ್ಲಿ ಬಂದಮೇಲೆ ಬದುಕಬೇಕು, ನನಗೂ ಚೆನ್ನಾಗಿರ್ಬೇಕು ಎಲ್ಲರ ಮುಂದೆ ಅಂದ್ಬಿಟ್ಟು ಒಂದು ಇದು ಬಂತು ಸರ್. ನನ್ನ ಗುರುಗಳು ನನ್ನ ಸ್ವಂತ ಮಗನ ಥರ ಹೆಚ್ಚಾಗಿ ನಾನು ನೋಡ್ಕೊತಾರೆ ಇಲ್ಲಿ. ಆ ಅಮ್ಮ ದೈವದಿಂದ ನಾನು ಇಲ್ಲಿದ್ದೀನಿ ಸರ್.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಸ್ನೇಹಿತರೆ, ಶ್ರೀ ಜ್ಞಾನದೇವಿ ದೇವರೆಂದರೆ ಜ್ಞಾನಕ್ಕೂ ಮಿಗಿಲಾದ ದೇವಿ ಎಂದರ್ಥ. ಈ ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಹಲವಾರು ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡುತ್ತಿದ್ದಾಳೆ. ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿದರೆ ಸಾಕು, ಮನುಷ್ಯರಿಗೆ ಇರುವಂತಹದೆಂಥದ್ದು ಕಷ್ಟಗಳಾಗಲಿ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುವುದಂತೂ ಸತ್ಯ. ಲಕ್ಷಾಂತರ ಭಕ್ತರುಗಳು ಈ ದೇವಾಲಯಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರುತ್ತಿದ್ದಾರೆ. ಸ್ನೇಹಿತರೆ, ಈ ದೇವಿಯ ಶಕ್ತಿ ಅಪಾರವಾದದ್ದು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನಮಸ್ಕಾರ. ಇವ್ರದ್ದು ಸಮಸ್ಯೆ ಒಂದು ಗಾಳಿ ಸಮಸ್ಯೆ ಆಗಿತ್ತು. ಇವರು ಎಲ್ಲೆಲ್ಲೋ ತೋರಿಸಿದ್ದಾರೆ, ಏನೇನೋ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಅವ್ರ ಅಮ್ಮ ಒಂದು ದಿವಸ ಬಂದರು, ಬಂತಿದ್ದಂಗೆ ನಾನು ನೋಡ್ತಿದ್ದಂಗೆ ಒಂದು ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇವ್ರು ಈ ಥರ ಹೋಗ್ತಿದ್ದಾರೆ ಹಿಂದಿಂದ್ಕ ಹಿಂದಿಂದ್ಕ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಅದು ಎಲ್ಲಿ ಗಂಟೆ ಹೋಗ್ತೈತೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಮತ್ತು ಅವ್ರ ಮಗಳು ಬಂದ್ಲು. ಅವ್ರ ಮಗಳ್ದು ಅಂದರೆ ಗಂಡನ ಸಮಸ್ಯೆ ಆಗಿತ್ತು. ತಿರ್ಗಾ ಮೇಲೆ ನಾನು ಕೇಳಿದೆ, ಯಾಕೆ ನಿಮ್ಮ ಅಮ್ಮ ಅವ್ರು ಹಂಗೆ ಹೋಗ್ತಾಯಿದ್ದಾರೆ ಅಂದರು. ಸ್ವಾಮಿ, ನಮ್ಮ ಅಮ್ಮ ಅವ್ರಿಗೆ ತುಂಬ ತಲೆನೋವಂತೆ, ಅದಕ್ಕೆ ಹೋಗ್ತಾಯಿದ್ದಾರೆ ಅಂತ ಹೇಳಿದ್ರು. ಸರಿ ಕರ್ಕೊಂಬನ್ನಿ ಇಲ್ಲಿ ಒಂದು ಕಿತ ನೋಡೋಣ ಅಂತೇಳ್ಬಿಟ್ಟು ಕರೆಸ್ದೆ. ಕರೆಸ್ತಾ ಇದ್ದಂಗೆ ಒಂಥರ ಏನೋ ಒಂಥರ ವೈಬ್ರೇಷನ್ನು, ಈ ಬಾಡಿಯಲ್ಲೆಲ್ಲ ವೈಬ್ರೇಷನ್ ತೊಗೊತಿದೆ. ಏನಿದು ಈ ಥರ ಆಗ್ತಾಯಿದೆಯಲ್ವ ಅಂದ್ಕೊಂಡು ತಿರ್ಗಾ ಮೇಲೆ ನಾನು ಇಲ್ಲಿ ಕೂರಿಸ್ಕೊಂಡು ಕೇಳಿದೆ, ಯಾಕಕ್ಕ ಈ ಥರ ಆಗ್ತಾಯಿದೆ, ಏನು ಸಮಸ್ಯೆ ಹಂಗೆ ಹಿಂಗೆ ಅಂತ. ಸ್ವಾಮಿ ಏನಿಲ್ಲ ಸ್ವಾಮಿ, ಮನೆಗೆ ಹೋದ್ರೆ ಮೈಕೆಲ್ಲ ಒಂಥರ ಮುರ್ಕೊಂಬರೋದು, ಮೈಕೆಲ್ಲ ನಡ್ಕ ಬರೋದು, ಏನೋ ಮುಕ್ಕಂಡಿದ್ದ ಥರ ಆಗೋದು, ಫುಲ್ ಬರೀ ಯಾವಾಗ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತಲೇ ಇರ್ತೀನಿ ಹಂಗೆ ಹಿಂಗೆ. ಹೌದಾ ಸರಿ ಆಯ್ತು ಕೂತ್ಕೊಂಬ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡೆ. ಅವ್ರ ಮಗ ಏನು ಮಾಡಿದ್ದಾನೆ ಅಂದರೆ ಓಡೋಗ್ಬಿಟ್ಟವ್ನೆ, ಇಲ್ಲೆಲ್ಲೂ ನಿಂತ್ಕೊಂಡ್ಲೇ ಇಲ್ಲ. ಯಾಕೆ ನಿನ್ನ ಮಗನ ಹೋಗಲ್ಲ ಅಂದರೆ, ನನ್ನ ಮಗನ ದೇವ್ರುಗಳ್ನ ಯಾವನೂ ನಂಬಲ್ಲ, ಯಾಕಂದ್ರೆ ನಮ್ಮ ಅಮ್ಮಂಗೆ ಈ ಥರ ಎಷ್ಟೊಂದು ನಿವಾರಣೆ ಆಗಿಲ್ಲ, ನಾನು ಹೆಂಗೆ ನಂಬಲಿ ಅಂತ ಹೇಳ್ಬಿಟ್ಟು ಅವ್ರ ಮಗನ ಪ್ರಶ್ನೆ. ಸರಿ ಆಯಿತು ಹೌದಾ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಇದು ಮಾಡಿಬಿಟ್ಟು ತುಂಬಿಸ್ದೆ. ಇದಾಗ್ತಾ ಆವಾಹನೆ ಆಗೋಗ್ಬಿಡ್ತು ಅವರು. ಅಂದರೆ ಆತ್ಮನ ಪ್ರಶ್ನೆ ಕೇಳಿದ್ರೆ ಅದು ಬಂದ್ಬಿಟ್ಟು ಇವ್ರ ಗಂಡನೇ ಯಾಕೆ ಹೋಗ್ತಿಲ್ಲ ಅಂದ್ರೆ ನನ್ನ ಹೆಂಡತಿ ಜೊತೆಗೆ ನಾನು ಇದ್ದೀನಿ, ನನ್ನ ಹೆಂಡ್ತಿನೂ ನಾನು ತಗೊಂಡು ಹೋಗ್ಲೇಬೇಕು ಅಂತ ಕಾಯ್ತಾವ್ನೆ. ತಿರ್ಗಾ ಹೌದಾ ಅಂತ ಹೇಳ್ಬಿಟ್ಟು ನಾನೆಲ್ಲ ನಿವಾರಣೆ ಮಾಡ್ಬಿಟ್ಟು ಒಂದ್ಕಿತ ಮಂಡ್ಲಿ ಥರ ಹಾಕಿ ಆ ಮಂಡ್ಲಿ ಒಳಗಡೆ ಎಲ್ಲ ಕುರಿಸಿದಾಗ ಆ ಮಂಡ್ಲಿ ಒಳಗಡೆ ಅದು ನಿವಾರಣೆ ಆಯಿತು. ನಿವಾರಣೆ ಆದಮೇಲೆ ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬರ್ತಾನೆ ಇರ್ತಾರೆ. ಬಂದಾಗೆಲ್ಲ ನಾನೇ ಚೆಕ್ ಮಾಡ್ತಾನೆ ಇರ್ತೀನಿ, ಏನಾನ ಪ್ರಾಬ್ಲಮ್ ತಿರ್ಗಿ ಏನಾನ ಮತ್ತೆ ಆಗಿದೆಯೇನೋ ಆಗಿದೆಯೇನೋ ಅಂತ ಹೇಳ್ಬಿಟ್ಟು. ಇವರು ಸುಮಾರು ಏನಿಲ್ಲ ಅಂದ್ರೂ ಒಂದು 10 ಅಮಾವಾಸ್ಯೆ 10 ಹುಣ್ಣಿಮೆ ಬಂದಿದ್ದಾರೆ. ಆವಾಗಿಂದ ಇದುವರೆಗೂ ಏನೋ ಆ ಥರ ಸಮಸ್ಯೆ ಅನ್ನೋದು ಕಣ್ಣು ಕಾಣ್ತಾ ಇಲ್ಲ. ಇವಾಗ ಯಾವ ಥರ ಇದ್ದಾರೆ, ಅವ್ರ ಆರೋಗ್ಯ ಸಮಸ್ಯೆ ಯಾವ ಥರ, ಹೆಂಗೆ ಏನು ಅನ್ನೋದು ಅವ್ರ ಮೂಲಕವಾಗಿ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳೋಣ.
ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ. ನಮ್ಮ ತಂಗಿ ಹೇಳಿದ್ರು, ಹಿಂಗೆ ದೇವಸ್ಥಾನ ಹತ್ರ ಹೋಗು, ವಾಸಿ ಆಗ್ತದೆ, ಗಾಳಿ ಎಲ್ಲ ಬಿಡಿಸ್ತಾರೆ ಅಂತ ಹೇಳಿದ್ರು. ಚರ್ಚ್ಗೆ ಹೋಗ್ತಾಯಿದ್ದೆ. ಫೋಟೋ ಎಲ್ಲ ಎತ್ತಿಕ್ಬಿಟ್ಟು ಚರ್ಚ್ ಸೇರಿಕೊಂಡೆ. ನಮ್ಮ ಯಜಮಾನ್ ಫೋಟೋ ಎಲ್ಲ ಎತ್ತಿಕ್ಬಿಟ್ಟಿದ್ದೆ. ಯಾರೋ ಹಿಂಗೆ ಹೇಳಿದ್ರು, ದೇವಸ್ಥಾನಕ್ಕೆ ಹೋಗು, ಅಲ್ಲೆಲ್ಲ ಗಾಳಿ ಬಿಡಿಸ್ತಾರೆ ಅಂತ. ಅದಕ್ಕೆ ಅವ್ರು ನನ್ನ ತಂಗಿ ಮಾತು ಕೇಳಿಬಿಟ್ಟು ಇಲ್ಲಿಗೆ ಬಂದೆ. ಚೆನ್ನಾಗಿ ವಾಸಿ ಆಯಿತು, ಏನೂ ಇಲ್ಲ ಇವಾಗ. ತಲೆನೋವು, ಕೈ ಕಾಲು ನೋವು ಏನೂ ಇಲ್ಲ.
ಅಂದ್ರೆ ಮನೇಲಿ ಯಾವ ತರ ನಿಮ್ಗೆ ಸಮಸ್ಯೆ ಆಗ್ತಾ ಇತ್ತು ಇಲ್ಲಿ ಬರಕ್ ಮುಂಚೆ?
ಆವಾಗ ತುಂಬ ಇದಾಗ್ತಾಯಿತ್ತು, ತಲೆನೋವು, ಮನೆಗಿರೋಕ್ಕೆ ಆಗ್ತಾಯಿಲ್ಲ, ಎಲ್ಲಂದರೆ ಅಲ್ಲಿ ಹೋಗೋದು, ಆ ಥರ ಹೋಗ್ತಾಯಿದ್ದೆ.
ನಿನ್ ಮಗನ ಯಾವ ತರ ನಿನ್ನೊಂದು ಇದ್ ಮಾಡ್ತಿದ್ದ?
ಅದೇ ಕುಡಿಯೋದು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ನು, ಕಂಬಿ ಕೆಲ್ಸಕ್ಕೆ ಹೋಗ್ತಾಯಿದ್ನು, ಜಾಸ್ತಿ ಕುಡಿಯೋದು ಅಲ್ಲೆಲ್ಲ ನನ್ನ ಮಾತೇ ಕೇಳ್ತಾ ಇಲ್ಲ. ಇವಾಗ ಪೆಟ್ರೋಲ್ ಬ್ಯಾಂಕ್ ಹೋಗ್ತಾನೆ, ಸ್ವಂತ ಆಟೋ ತಗೊಂಡು ನನ್ನ ಮಾತೇ ಕೇಳ್ಕೊಂಡು ಅವನು ಯಾರ ಜೊತೆಗೂ ಹೋಗ್ತಾ ಇಲ್ಲ.
ಮನೇನ್ ಚೆನ್ನಾಗಿ ನೋಡ್ಕೊಂತ ಇದ್ದಾನ?
ಚೆನ್ನಾಗಿ ನೋಡ್ಕೊತಾವನೆ ಇವಾಗ.
ಮುಂಚೆ ತರ ಬಾಧೆ ಏನು ಇಲ್ಲ?
ಏನೂ ಇಲ್ಲ, ಎಲ್ಲ ಏನೇನು ಎಲ್ಲ ತಂದಾಕ್ತಾನೆ, ಆಚೆಗೆಲ್ಲ ಕಳ್ಸಲ್ಲ ಎಲ್ಲಿಗೂ. ಚೆನ್ನಾಗಿ ನೋಡ್ಕೊಂಡವನೆ. ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ.
ಬರೋ ಅಂತ ಜನಗಳಿಗೆ ಯಾವ ತರ ಏನಂತ ಹೇಳ್ತೀಯಮ್ಮ?
ಒಳ್ಳೇದಾಗೈತೆ ಹೋಗ್ರಿ ನಾನು ಅಂತ ಹೇಳ್ತೀನಿ. ನನಗೆ ಒಳ್ಳೇದಾಗೈತೆ ಅಲ್ಲಿ ದೇವಸ್ಥಾನ ಹತ್ರ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನಮಸ್ಕಾರ, ಇವತ್ತು ಗುಂಗಿನಹಳ್ಳಿ ಅಂತ ಹೇಳ್ಬಿಟ್ಟು ಇವ್ರು ಫಸ್ಟ್ ಬಂದಾಗ ಮಗಳದೊಂದು ಸಮಸ್ಯೆ ಇತ್ತು. ಆ ಮಗಳ ಸಮಸ್ಯೆ ಯಾವ ಥರ ಅಂದ್ರೆ ಅದನ್ನ ನಾವು ಹೇಳೋಕ್ಕಾಗಲ್ಲ. ಅವ್ರೊಂದು ಮುಖಾಂತರನೇ ಕೇಳಿ ತಿಳ್ಕೊಂಡು ಅವ್ರೊಂದು ಮನೆ ಸಮಸ್ಯೆ ಇತ್ತು ಎಲ್ಲನೂ ಆ ಸಮಸ್ಯೆ ಯಾವ ಥರ ಒಂದು ಇದಾಗ್ತದೆ. ಹೋಮದ್ದು ಅವ್ರದ್ದು ಹೋಮ ಮಾಡಿದ್ಮೇಲೆ ಇದು ಎರಡನೇ ಹೋಮ ಮಾಡ್ತಾ ಇರೋದು. ಆ ಹೋಮದಾಗ ಯಾವ ಥರ ಒಂದು ನಿವಾರಣೆ ಆಗ್ತದೆಯೋ ಹೆಂಗೆ ಹೆಂಗೆ ಆಗ್ತಾದೆ ಅನ್ನೋದು ಬನ್ನಿ ತಿಳ್ಕೊಳೋಣ.
ನಮಗೆ ಇಲ್ಲಿಗೆ ಬಂದಿದ್ದ ತಕ್ಷಣನೇ ನಂಗೆ ಸುಮ್ಮನೆ ಬಾಧೆ ಜಾಸ್ತಿ ಆಗೋಗ್ಬಿಟ್ಟಿತ್ತು. ನಂಗೆ ಬೆಳಗ್ದ್ರಾಗೂ ಅಷ್ಟೇ, ಮನೆಗ್ದಾಗೂ ಅಷ್ಟೇ, ಮಗಳದು ಅಷ್ಟೇ, ನಂಗೆ ಜಾಸ್ತಿ ಪ್ರಾಬ್ಲಮ್ ಆಗಿತ್ತು. ಇವಾಗ ಅಮ್ಮ ಓಂ ಶಕ್ತಿ ಅನ್ನೋದು ನಂಗೆ ಜಾಸ್ತಿ ನಂಬಿಕೆ ಬಂತು ಇಲ್ಲಿಗೆ ಬಂದಿದ್ದ ತಕ್ಷಣನೇ. ಆಮ್ಯಾಕೆ ನಮ್ಮವರು ಇವಾಗೂ ನಂಬಲ್ಲ, ನನ್ನೇ ಏನೇನೋ ಮಾತಾಡ್ತಾರೆ. ಆದ್ರೂ ನಾನು ತೊಳ್ಕೊಂಡು ನೋಡಿಕೊಂಡು ಅಮ್ಮನ ಮ್ಯಾಗೆ ಇದು ಹಾಕ್ಕೊಂಡು ನಾನು ಬರ್ತೀನಿ. ನಮಗೂ ಪರವಾಗಿಲ್ಲ ಇವಾಗ ಸ್ವಲ್ಪ ಮಗು ಅದ್ರಾಗೂ ಪರವಾಗಿಲ್ಲ, ನಂಗೆ ಬೆಳೆದ್ರಾಗೂ ಪರವಾಗಿಲ್ಲ. ನಂಗೆ ನೆಮ್ಮದಿ, ಸ್ವಲ್ಪ ನೆಮ್ಮದಿನೂ ಕೊಟ್ಟೈತೆ ಅಮ್ಮನು. ನಂಗೆ ಅಷ್ಟೇ ಸಾಕು. ನಮ್ಗೆ ನಾನು ಏನೋ ಒಂದು ಅಂದ್ಕೊಂಡಿದ್ದೀನಿ, ಅದು ನೆರವೇರುತ್ತದೆ ಅಂತಲೂ ನಂಗೆ ನಂಬಿಕೆ ಬಂದೈತೆ. ನಂಗೆ ಪರವಾಗಿಲ್ಲ ಇವಾಗ. ನಂಗೆ ಅಷ್ಟೊಂದು ಬಾಧೆ, ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀನೋ, ಎಷ್ಟು ಹೊಟ್ಟೆ ಉರ್ಕೊಂಡು ನಾನು ಹತ್ಕೊಂಬಂದಿದ್ದೀನೋ. ಫಸ್ಟು ನಾನು ಇಲ್ಲಿಗೆ ಬಂದು ನಂಗೆ ಕಣ್ಣಾಗ ನೀರು ಅವಂತ ಕವೆ ಬರ್ತಾಯಿತ್ತು. ಇವಾಗ ನಂಗೆ ನೆಮ್ಮದಿ ಕೊಟ್ಟೈತೆ, ನಮ್ಗೆ ಪರವಾಗಿಲ್ಲ, ನಮ್ಗೆ ಒಳ್ಳೇದಾಗ್ತೈತೆ. ನಮ್ಗೆ ಹಿಂಗೆ ನೋಡಿಕೊಂಡು ನಮ್ಗೆ ಒಳ್ಳೇದು ಮಾಡಲಿ ಅಮ್ಮನು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಶಕ್ತಿ ಜ್ಞಾನದೇವಿಯ ಚಮತ್ಕಾರ ಪವಾಡಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶಕ್ತಿ ಜ್ಞಾನದೇವಿಯ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.